ಇಲಾಖೆ, ನ್ಯೂ ಡೆಲ್ಲಿ, ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ನಮಗೆ ಒಂದು ಪ್ರಾಜೆಕ್ಟ್ನ ಸ್ಪಾನ್ಸರ್ ಮಾಡಿದ್ದಾರೆ. ಅದು ಏನಂದರೆ, ಸಣ್ಣ ಹಿಡುವಳಿ ರೈತ ಮಹಿಳೆಯರ ಕುಟುಂಬಕ್ಕೆ ತೋಟಗಾರಿಕೆಯಲ್ಲಿ ಎಷ್ಟು ಸಹಾಯ ಆಗುತ್ತೆ ಅಷ್ಟನ್ನು ಅವರ ಜೀವನೋಪಾಯಕ್ಕೆ ಸಹಾಯ, ಅಂದರೆ ಹಲವಾರು ತೋಟಗಾರಿಕಾ ತಂತ್ರಜ್ಞಾನಗಳ ಮುಖಾಂತರ ಸಹಾಯವನ್ನು ನೀಡೋದು. ಅದಕ್ಕೋಸ್ಕರ ನಾವು ಈ ಒಂದು ಹಳ್ಳಿಯನ್ನು ಚೂಸ್ ಮಾಡಿಕೊಂಡು ಈ ಹಳ್ಳಿಯಲ್ಲಿ ನಮ್ಮಲ್ಲಿರೋ ಹೂವು, ಹಣ್ಣು, ತರಕಾರಿ ಮತ್ತು ಅದ್ರ ಜೊತೆಗೆ ಯಂತ್ರಗಳು, ರೈತರಿಗೆ ಈಸಿಯಾಗಿ ಕಲ್ಟಿವೇಟ್ ಮಾಡೋಕ್ಕೆ ಈಸಿ ಆಗೋಂಥ ಯಂತ್ರಗಳು, ಅದ್ರ ಜೊತೆಗೆ ಮಶ್ರೂಮ್ ಬೆಳೆಯೋದು ಹೇಗೆ ಅದ್ರ ಬಗ್ಗೆ ಟ್ರೈನಿಂಗ್ ತರಬೇತಿನೂ ಕೊಡಿಸಿದ್ವಿ. ಹಾಗೆ ಮೌಲ್ಯವರ್ಧಿತ ಉತ್ಪನ್ನಗಳು, ನಮ್ಮಲ್ಲಿರೋ ಮೌಲ್ಯವರ್ಧಿತ ಉತ್ಪನ್ನಗಳ ಬಗ್ಗೆಯೂ ಕೂಡ ಅವರಿಗೆ ಮಾಹಿತಿ ತಂತ್ರಜ್ಞಾನಗಳನ್ನ ಕೊಟ್ಟಿದ್ದೀವಿ. ಅದೇ ಥರ ಹಲವಾರು ತರಕಾರಿಗಳಲ್ಲಿ ತಳಿಗಳಿದ್ದಾವೆ, ಸಾಕಷ್ಟು ತಳಿಗಳಿದ್ದಾವೆ ನಮ್ಮಲ್ಲಿ. ಅದರಲ್ಲಿ ಒಂದು ಇವತ್ತು ಮುಖ್ಯ ಉದ್ದೇಶ ಅಂದರೆ, ನಾವು ಒಬ್ಬ ರೈತರು ಗೋಪಾಲ್ ನಾಯಕ್ ಮತ್ತು ಮಂಜುಳಾ ಅನ್ನೋರಿಗೆ ನಮ್ಮ ಸಂಸ್ಥೆಯಾದ ವೆರೈಟಿಯಾದ ಅರ್ಕ ಪ್ರಸನ್ನ ವೆರೈಟಿನ ಕೊಟ್ಟಿದ್ವಿ. 1 ಎಕರೆಗೆ ಹಾಕಿ ಬೆಳೆದು ನೋಡಿ ನಿಮ್ಮ ಹೇಗೆ ಲಾಭದಾಯಕವಾಗ್ಬೋದು ಅಂತ. ಅವರು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಕೃಷಿಯನ್ನು ಮಾಡಿ ಇವತ್ತು ಒಂದು ಈ ಫೀಲ್ಡ್ ನೋಡ್ಬೋದು ಎಷ್ಟು ಸಮೃದ್ಧಿಯಾಗಿ ಬೆಳೆದಿದ್ದಾರೆ. ನಾವು ಕಾಲ ಕಾಲಕ್ಕೆ ಮಾಹಿತಿಯನ್ನು ನೀಡಿದ್ದೀವಿ. ಅದಕ್ಕೆ ಬೇಕಾಗಿರೋ ಲಘು ಪೋಷಕಾಂಶಗಳು, ಅರ್ಕ ವೆಜಿಟೇಬಲ್ ಸ್ಪೆಷಲ್ ಅನ್ನೋದು ಆಗಲಿ, ಮತ್ತು ಅರ್ಕ ಮೈಕ್ರೋಬಿಯಲ್ ಕನ್ಸೋರ್ಷಿಯಂ ಅಂತ ಸೂಕ್ಷ್ಮಾಣುಜೀವಿ ಗೊಬ್ಬರ, ಬೆಳೆ ಜೊತೆಗೆ ಅವುಗಳನ್ನು ಕೂಡ ಅವ್ರಿಗೆ ಪೂರೈಕೆಯಾಗಿ ಕೊಟ್ಟಿದ್ವಿ. ಅದ್ರ ಜೊತೆಗೆ ಲ್ಯೂರ್ ಟ್ರ್ಯಾಪ್ಸ್ ಕೂಡ ಹಾಕಿದ್ದಾರೆ. ಸೊ ಎಲ್ಲ ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸಸ್ ನೀಟಾಗಿ ಮಾಡಿ ಅವರು ಇವಾಗ ಒಂದು ಅರ್ಧ ಎಕರೆಗೆ ಅಟ್ಲೀಸ್ಟ್ ಏನಿಲ್ಲ ಅಂದರೂ 6 ರಿಂದ 7 ಟನ್ನು ಬೆಳೆಯನ್ನು ಬೆಳಿಬೋದು, ಆ ಥರ ಬೆಳೆದಿದ್ದಾರೆ. ಸೊ ಅದಕ್ಕೋಸ್ಕರ ನಾವು 1 ಎಕರೆ, ಇಲ್ಲಿ ಅರ್ಧ ಎಕರೆ ಮಾಡಿದ್ದಾರೆ, ಇನ್ನೊಂದು ಕಡೆ ಅರ್ಧ ಎಕರೆ ಮಾಡಿದ್ದಾರೆ. ಸೊ 1 ಎಕರೆಯಲ್ಲಿ ಮಿನಿಮಮ್ ಅವರು 15 ಟನ್ವರೆಗೂ ಬೆಳೆಯನ್ನು ಅಪೇಕ್ಷಿಸ್ಬೋದು. ಆ ಥರ ಒಂದು ಉತ್ತಮ ತಳಿ ನಮ್ಮ ಗೈಡೆನ್ಸ್ ಮೇರೆಗೆ ಅವರು ಇದನ್ನು ಬೆಳ್ಕೊಂಡಿದ್ದಾರೆ. ಆ ಒಂದು ಉಪಯೋಗ ಎಲ್ಲ ರೈತರಿಗೂ ಕೂಡ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಸಂಸ್ಥೆಯಾದ IIHR ತಂಡ ಬಂದು ಇವತ್ತು ಇಲ್ಲಿ ಕ್ಷೇತ್ರೋತ್ಸವ ಅಂದರೆ ಹೀರೆಕಾಯಿ ಬೆಳೆಯಲ್ಲಿ ಕ್ಷೇತ್ರೋತ್ಸವ ಫೀಲ್ಡ್ ಡೇಯನ್ನು ಮಾಡಿದ್ದೀವಿ. ಸೊ ಇದರಿಂದ ಎಲ್ಲ ಸಾಕಷ್ಟು ರೈತರಿಗೂ ಹೆಲ್ಪ್ ಆಗಬೇಕು. ಹಾಗೆ ಅವರು ಈ ಮಾಹಿತಿನ ತಗೊಂಡು ಅವರು ಇನ್ಸ್ಪೈರ್ ಆಗಿ ಇನ್ನೂ ಬೇರೆ ಬೇರೆ ಬೆಳೆಯಲಿ ಅಂತ ಏನು ಆಶಿಸ್ತೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಬಿ ಬಾಲಕೃಷ್ಣ ಅಂತ. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಪ್ರಧಾನ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ವಿಸ್ತರಣಾ ವಿಭಾಗದಲ್ಲಿ ಸುಮಾರು 27 ವರ್ಷದಿಂದ ನಾನು ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಅಥವಾ IIHR ಅಂತ ಏನು ಹೇಳ್ತೀವಿ, ಈ ಸಂಸ್ಥೆಯಲ್ಲಿ ತೋಟಗಾರಿಕಾ ಬೆಳೆಗಳೆಲ್ಲ ಆದ ಹಣ್ಣು, ಹೂವು, ತರಕಾರಿ ಹಾಗೂ ಔಷಧಿ ಬೆಳೆಗಳ ಬಗ್ಗೆ ಮತ್ತು ಅಣಬೆ ಬೇಸಾಯ, ಮಶ್ರೂಮ್, ಈ ಎಲ್ಲ ಬೆಳೆಗಳಲ್ಲೂ ಹಲವಾರು ನೂತನ ತಳಿಗಳನ್ನ ಮತ್ತು ಹೈಬ್ರಿಡ್ಗಳನ್ನ ಅಭಿವೃದ್ಧಿ ಮಾಡಿ, ಜೊತೆಗೆ ಅವಶ್ಯಕತೆ ಇರೋಂಥದ್ದು ಸಮಗ್ರ ಬೆಳೆ ನಿರ್ವಹಣೆ ಪದ್ಧತಿಯನ್ನು ವಿವಿಧ ಬೆಳೆ ನಿರ್ವಹಣೆ ಪದ್ಧತಿಯನ್ನು ವಿವಿಧ ಭಾಗಗಳಾಗಿ ಮಾಡಿ ಒಟ್ಟಾರೆ ಎಲ್ಲ ಒಟ್ಟಿಗೆ ಸೇರಿಸಿ ತಂತ್ರಜ್ಞಾನನ ಯಾವ ರೀತಿ ಬೆಳೆನ ಬೆಳಿಬೇಕು, ಯಾವ ರೀತಿ ಹೆಚ್ಚಿಗೆ ಇಳುವರಿ ತೆಗಿಬೇಕು, ಮುಖ್ಯವಾಗಿ ಗುಣಮಟ್ಟನ ಯಾವ ರೀತಿ ಸುಧಾರಿಸಬೇಕು, ಈ ಎಲ್ಲ ಒಂದು ವಿಷಯದ ಬಗ್ಗೆ ರೈತರಿಗೆ ಮಾಹಿತಿ ಕೊಟ್ಟು ತಂತ್ರಜ್ಞಾನಗಳ ತಿಳಿಸ್ಕೊಟ್ಟು ಅಳವಡಿಸ್ಕೊಳ್ಳೋಕ್ಕೆ ನಾವು ನಮ್ಮ ಸಂಸ್ಥೆಯಿಂದ ಸಹಾಯ ಮಾಡ್ತಾಯಿದ್ದೀವಿ.
ನಾವು ಡಾಕ್ಟರ್ ರಮ್ಯಾ ಅಂತ, ಕೃಷಿ ವಿಜ್ಞಾನಿ, ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ IIHR ಬೆಂಗಳೂರಿಂದ ಬಂದಿದ್ದೀವಿ. ನಾವು ಪಣಚೌಡನಹಳ್ಳಿ ಗ್ರಾಮನ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ. ನಮ್ಮದು ಒಂದು ಪ್ರಾಜೆಕ್ಟ್ ಇದೆ, ಅದಕ್ಕೆ ಒಂದು ದತ್ತು ವಿಲೇಜ್ ಅಂತ ಕನ್ಸಿಡರ್ ಮಾಡ್ಬೋದು. ಆ ಥರ ತಗೊಂಡು ಇಲ್ಲಿ ನಮ್ಮ ಸಂಸ್ಥೆಯ ಉದ್ದೇಶ ಏನು ಅಂದರೆ, ಮುಖ್ಯವಾಗಿ ಒಂದು 30 ರೈತ ಮಹಿಳಾ ಕುಟುಂಬಕ್ಕೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ನಮ್ಮ ಸಂಸ್ಥೆಯ ಮುಖಾಂತರ, ಅದು ನಮ್ಮ ಸಂಸ್ಥೆಗೆ DST ಅಂದರೆ.
ಮುಖ್ಯವಾಗಿ ನಮ್ಮ ಸಂಸ್ಥೆಯಲ್ಲಿ ಇದಷ್ಟೇ ಅಲ್ಲದೆ ರೈತರಿಗೆ ಅನುಕೂಲ ಆಗತಕ್ಕಂಥ ಒಂದು ಪ್ರಾತ್ಯಕ್ಷಿಕೆಗಳಿರ್ಬೋದು, ಪ್ರದರ್ಶನಗಳಿರ್ಬೋದು, ಅಥವಾ ತಾಕುಗಳಲ್ಲಿ ಡೆಮಾನ್ಸ್ಟ್ರೇಷನ್ ಮಾಡೋದಿರ್ಬೋದು. ರೈತರಿಗೆ ಬೇಕಾದಂಥ ಹಲವಾರು ಬೆಳೆಗಳಲ್ಲಿ ನಾನು ಆಗಲೇ ಹೇಳ್ದಂಗೆ ಹೂವು, ಹಣ್ಣು, ತರಕಾರಿ, ಔಷಧಿ ಮತ್ತು ಸುಗಂಧ ದ್ರವ್ಯ ಬೆಳೆಗಳ ಬಗ್ಗೆ ಬೆಳೆ ಪದ್ಧತಿ ಮತ್ತು ಕೊಯ್ಲೋತ್ತರ ತಂತ್ರಜ್ಞಾನ ಹಾಗೂ ಸಂಸ್ಕರಣಾ ವಿಧಾನ, ಈ ಎಲ್ಲ ಒಂದು ತಂತ್ರಜ್ಞಾನಗಳ ಬಗ್ಗೆ ನಾವು ಸಂಪೂರ್ಣವಾದ ತರಬೇತಿಯನ್ನು ನಮ್ಮ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಕೊಡ್ತಾ ಇದ್ದೀವಿ. ಇದಲ್ಲದೆ ನಮ್ಮ ತೋಟಗಾರಿಕಾ ಬೆಳೆಗಳಲ್ಲಿ ಒಂದೊಂದು ಸಲ ಏನಾಗುತ್ತೆ, ಮಾರುಕಟ್ಟೆ ಎಲ್ಲ ತೊಂದರೆ ಆಗುತ್ತೆ. ಈ ಮಾರುಕಟ್ಟೆ ತೊಂದರೆ ನಿವಾರಣೆ ಮಾಡಲಿಕ್ಕೆ ಮತ್ತು ಹೊರಗಡೆ ದೇಶಕ್ಕೆ ಅಥವಾ ನಮ್ಮ ದೇಶದಲ್ಲೇ ಬೇಕಾದಂಥ ಉತ್ಪನ್ನಗಳನ್ನ ಮಾಡಲಿಕ್ಕೋಸ್ಕರ ಎಲ್ಲ ತೋಟಗಾರಿಕೆ ಬೆಳೆಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ಹೂವು, ಹಣ್ಣು, ತರಕಾರಿನಲ್ಲಿ ಯಾವ ರೀತಿ ಸಂಸ್ಕರಣೆ ಮಾಡ್ಬೋದು ಮತ್ತು ಮೌಲ್ಯವರ್ಧನೆ ಮಾಡ್ಬೋದು ಅನ್ನೋದ್ರ ಕೂಡ ನಾವು ಸಂಶೋಧನೆ ಮಾಡಿ ಹಲವಾರು ತಂತ್ರಜ್ಞಾನಗಳನ್ನ ನಾವು ಅಭಿವೃದ್ಧಿ ಮಾಡಿದ್ದೀವಿ. ಈ ಅಭಿವೃದ್ಧಿ ಮಾಡಿರ್ತಕ್ಕಂಥ ತಂತ್ರಜ್ಞಾನಗಳನ್ನ ರೈತರಿಗೆ, ರೈತ ಮಹಿಳೆಯರಿಗೆ, ರೈತ ಯುವಕರಿಗೆ ಹಾಗೂ ದೇಶಾದ್ಯಂತ ಇರುವ ಎಲ್ಲ ಇಲಾಖೆಗಳ ಸರ್ಕಾರಿ ಅಧಿಕಾರಿಗಳಿಗೂ ಕೂಡ ನಾವು ತರಬೇತಿ ಮೂಲಕ.